ಒಂದು ಸುಂದರವಾದ ಕಾಡು. ಅಲ್ಲಿ ಒಂದು ದೊಡ್ಡದಾದ ಆನೆ ವಾಸವಾಗಿತ್ತು. ಅದರ ಹೆಸರು ಗೌರವ್. ಅವನ ದೊಡ್ಡದಾದ ದೇಹ, ಮೃದು ಸ್ವಭಾವದಿಂದ ಎಲ್ಲ ಪ್ರಾಣಿಗಳಿಗೆ ತುಂಬ ಅಚ್ಚುಮೆಚ್ಚಾಗಿದ್ದ. ಗೌರವ್ ಆ ಕಾಡಿನ ರಕ್ಷಕನಾಗಿದ್ದ. ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುತ್ತಿದ್ದ. ಅದರಿಂದ ಎಲ್ಲ ಪ್ರಾಣಿಗಳು ಸಂತೋಷದಿಂದ ಇದ್ದವು. ಒಂದು ಮುಂಜಾನೆ ತುಂಬ ಶಾಂತವಾಗಿತ್ತು. ಪ್ರಾಣಿಗಳು ಹಾಡುತ್ತಿರಲಿಲ್ಲ. ಕೋತಿ ಸಹ ಸುಮ್ಮನೆ ಕುಳಿತುಕೊಂಡಿತ್ತು. ಪ್ರಾಣಿಗಳಿಗೆ ಏನೋ ತೊಂದರೆ ಆಗಿದೆ ಎಂದೆನಿಸಿತು. ಗೌರವ್ನ ಇಷ್ಟದ ಮರದ ಹತ್ತಿರ ಎಲ್ಲ ಪ್ರಾಣಿಗಳು ಅವನಿಗೋಸ್ಕರ ಕಾಯುತ್ತಿದ್ದವು. ಆದರೆ ಗೌರವ್ ಬರಲೇ ಇಲ್ಲ, ಎಲ್ಲೂ ಕಾಣಿಸಲೂ ಇಲ್ಲ. ಅಲ್ಲಿ ಒಂದು ಪಕ್ಷಿ, ಎಲ್ಲರೂ ಅದನ್ನು ಉಲ್ಲು ಎಂದೇ ಕರೆಯುತ್ತಿದ್ದರು. ಮರದಿಂದ ಕೆಳಗೆ ಹಾರಿ ಬಂದು ಎಲ್ಲ ಚಿಂತೆಯಲ್ಲಿರುವ ಪ್ರಾಣಿಗಳಲ್ಲಿ ಹೇಳಿತು, ನಾನು ನಿನ್ನೆ ಗೌರವ್ನನ್ನು ಕಾಡಿನಲ್ಲಿ ಒಂದು ದಟ್ಟವಾದ ಬೆಟ್ಟದ ಬಳಿ ಹೋಗುತ್ತಿರುವುದನ್ನು ನೋಡಿದೆ ಮತ್ತು ಅವನು ಮುಖ ಬಾಡಿ ಹೋಗಿತ್ತು ಮತ್ತು ಬೇಸರದಲ್ಲಿದ್ದ. ಆಗ ಎಲ್ಲ ಪ್ರಾಣಿಗಳಿಗೆ ಚಿಂತೆ ಶುರುವಾಯಿತು. ಗೌರವ್ನನ್ನು ಹುಡುಕಲು ಎಲ್ಲ ಪ್ರಾಣಿಗಳು ನಿರ್ಧಾರ ಮಾಡಿದವು. ಉಲ್ಲುವಿನ ನೇತೃತ್ವದಲ್ಲಿ ಸಭೆ ಸೇರಿದವು. ಗೌರವ್ನನ್ನು ಹುಡುಕಲು ಅವನು ಹೋದ ದಾರಿಯಲ್ಲೇ ಎಲ್ಲ ಪ್ರಾಣಿಗಳು ಹೊರಟವು. ಮುಂದೆ ಹೋಗುತ್ತಾ ಹೋಗುತ್ತಾ ಒಣಗಿದ ಒಂದು ದೊಡ್ಡ ಬಿದ್ದಿರುವ ಮರ ಕಾಣಿಸುತ್ತದೆ. ಇದರಿಂದ ಪ್ರಾಣಿಗಳು ಇನ್ನೂ ಭಯವಾಗುತ್ತದೆ. ಸುಮಾರು ಗಂಟೆಗಳ ನಂತರ ಒಂದು ಹರಿಯುವ ನದಿ ಕಾಣಿಸುತ್ತದೆ. ಆ ನದಿಯಲ್ಲಿ ಗೌರವ್ ಇರುತ್ತಾನೆ. ತುಂಬ ಚಿಂತೆಯಲ್ಲಿದ್ದ. ಆಗ ಜಿಂಕೆಯು ಏನಾಯಿತು ಗೌರವ್ ಎಂದು ಕೇಳಿತು. ಆಗ ಗೌರವ್ ತನ್ನ ಎಲ್ಲ ಗೆಳೆಯರ ಮುಖವನ್ನು ನೋಡುತ್ತಾನೆ ಮತ್ತು ಹೇಳುತ್ತಾನೆ, ನಾನು ತುಂಬ ಇಷ್ಟಪಟ್ಟ ವಸ್ತುವನ್ನು ಕಳೆದುಕೊಂಡಿರುವೆ. ಅದುವೇ ಅಂಕುಶ. ಅದನ್ನು ನನ್ನ ಅಮ್ಮ ನನಗೆ ಕೊಟ್ಟಿದ್ದರು. ಇಲ್ಲಿ ಎಲ್ಲೋ ಅದು ಬಿದ್ದು ಹೋಗಿದೆ. ನಾನು ಅದನ್ನು ಹುಡುಕಲು ಆಗುತ್ತಿಲ್ಲ. ಆಗ ಎಲ್ಲ ಪ್ರಾಣಿಗಳಿಗೆ ಅರ್ಥವಾಗುತ್ತೆ ಗೌರವ್ ಯಾಕೆ ಹಾಗಿದ್ದ ಎಂದು. ಅಂಕುಶವು ಅವನ ಅಮ್ಮನ ಪ್ರೀತಿಯಾಗಿತ್ತು. ಅದಿಲ್ಲದೆ ಗೌರವ್ ಒಬ್ಬಂಟಿಯಾಗಿದ್ದ. ಅದರಿಂದ ಎಲ್ಲ ಪ್ರಾಣಿಗಳು ಒಂದು ದೃಢ ನಿರ್ಧಾರ ಮಾಡಿ ಯೋಚಿಸಿದವು. ಸಣ್ಣ ಅಳಿಲು ಬಂದು ನಾನು ನೀರಿನ ಒಳಗೆ ಹೋಗಿ ಹುಡುಕುತ್ತೇನೆ ಎಂದಿತು. ಜಿಂಕೆ ಮತ್ತು ಕರಡಿ ಎಲ್ಲ ಗಿಡಮರಗಳನ್ನು ತಿಂದು ಹುಡುಕಲು ಹೊರಟವು. ಉಲ್ಲು ಕೂಡ ಮೇಲಿಂದ ನಾನೂ ಸಹ ಕಣ್ಣಿಟ್ಟು ಎಲ್ಲ ಹೇಗೆ ಹುಡುಕಬೇಕೆಂದು ನಿರ್ದೇಶನ ಮಾಡುತ್ತೇನೆ ಎಂದಿತು. ಸ್ವಲ್ಪ ಸಮಯದ ನಂತರ ಅಳಿಲಿನ ಪುಟ್ಟ ಕೈಯಲ್ಲಿ ಒಂದು ಹೊಳೆಯುವ ವಸ್ತುವನ್ನು ಹಿಡಿದು ನಾನು ಹುಡುಕಿಬಿಟ್ಟೆ ಎಂದು ಖುಷಿಯಿಂದ ಕುಣಿದಾಡುತ್ತದೆ.
ಅದನ್ನು ಗೌರವನ ಸೊಂಡಿಲಿನ ಬಳಿ ಇಟ್ಟು ಅವನ ಸಂತೋಷದಲ್ಲಿ ಕಣ್ಣೀರಿಡುವುದನ್ನು ನೋಡುತ್ತದೆ. ಧನ್ಯವಾದ ಗೆಳೆಯರೇ, ನನಗೆ ಗೊತ್ತಿಲ್ಲ, ನೀವಿಲ್ಲದೆ ಇದ್ಯಾವುದೂ ಸಾಧ್ಯವಾಗುತ್ತಿರಲಿಲ್ಲ. ಅಂಕುಶವನ್ನು ಪುನಃ ಅದರ ಕಾಲಿಗೆ ಹಾಕಿಕೊಳ್ಳುತ್ತದೆ. ಕುಣಿದು ಕುಪ್ಪಳಿಸುತ್ತದೆ. ಇದನ್ನು ನೋಡಿ ಉಳಿದ ಪ್ರಾಣಿಗಳು ಗೌರವ್ ತುಂಬ ಸಂತೋಷದಲ್ಲಿದ್ದಾನೆ. ಎಲ್ಲ ಕಾಡಿನ ಮೂಲೆ ಮೂಲೆಯಲ್ಲಿ ಸಂತೋಷ ಕುಣಿ ಕುಣಿದಾಡುತ್ತಿತ್ತು. ಪಕ್ಷಿ ಪುನಃ ಹಾಡಲಾರಂಭಿಸಿತು. ಕೋತಿಯು ತನ್ನ ಕಪಿಚೇಷ್ಟೆಯನ್ನು ಮುಂದುವರಿಸಿತು. ಕಾಡಿನಲ್ಲಿ ಪುನಃ ಸಂತಸದ ವಾತಾವರಣ ಕಂಡಿತು. ಗೌರವ್ನನ್ನು ಕಾಡಿನ ರಕ್ಷಕ ಎಂದೇ ಮತ್ತು ಅವನನ್ನು ತುಂಬ ಚೆನ್ನಾಗಿ ನೋಡಿಕೊಂಡವು. ಅದರ ನಂತರ ತನ್ನ ಅಂಕುಶವನ್ನು ಜೋಪಾನವಾಗಿ ನೋಡಿಕೊಂಡನು ಮತ್ತು ಅವನ ಗೆಳೆಯರು ತುಂಬ ಹತ್ತಿರವಾದರು. ಏನಾದರೂ ವಸ್ತುವನ್ನು ಕಳೆದುಕೊಂಡಾಗ ಎಲ್ಲರೂ ಸೇರಿ ಹುಡುಕುತ್ತಿದ್ದರು. ಗೌರವ್ನ ಮುಖದಲ್ಲಿ ಸಂತೋಷ ಕಾಣಲು ಅವರ ಗೆಳೆಯರ ದೃಢ ಸಂಕಲ್ಪವೇ ಸಹಾಯ.